ರೇಣುಕಸ್ವಾಮಿ ಕೊಲೆ ಕೇಸ್ ಸಂಬಂಧಪಟ್ಟಂತೆ ಚಲನಚಿತ್ರ ನಟ ಡಿ ಬಾಸ್ ಅವರು ಹಾಗೂ ಪವಿತ್ರ ಗೌಡ ಹಾಗೂ ಅವರ ಸಹಚರರನ್ನು ಅವರಿಗೆ ಸಂಬಂಧಪಟ್ಟಂತೆ ಮೇಲ್ಮನವಿ ಸಲ್ಲಿಸಿದಂಥ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ವಕೀಲರು ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಏನು ಹೇಳಿದಾರಪ್ಪ ಅಂದರೆ, ಸುಪ್ರೀಂ ಕೋರ್ಟ್ ಸರ್ಕಾರ ವಾದವನ್ನು ಒಪ್ಪಿ ದರ್ಶನ್ ಅವರ ಜಾಮೀನು, ಪವಿತ್ರ ಗೌಡ ಅವರ ಜಾಮೀನು ರದ್ದುಗೊಳಿಸೈತೆ. ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರ ಪರವಾಗಿ ಹಿರಿಯ ಅನುಭವಿ ವಕೀಲರು ಸಿದ್ಧಾರ್ಥ್ ಲೂಥ್ರಾ ಅವರು, ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿರುವಂಥ ಶಶಿಕುಮಾರ್ ಶೆಟ್ಟಿ ಇವ್ರು ಏನು ಹೇಳ್ತಾರೆ ಅಂದರೆ, ಈ ಪ್ರಕರಣದಲ್ಲಿ ತನಿಖೆಯ ಸಮಯದಲ್ಲಿ ಕೂಡಿಟ್ಟಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನು ದಾಖಲೆ ಸಮೇತ ನ್ಯಾಯಾಲಯದ ಮುಂದೆ ಅವರ ವಾದವನ್ನು ಮಂಡಿಸಿರ್ತಾರೆ. ಅವರ ವಾದವನ್ನು ಒಪ್ಪಿ ಸುಪ್ರೀಂ ಕೋರ್ಟ್ ದರ್ಶನ್ ಹಾಗೂ ಅವರ ಸಹಚರರಿಗೆ ಜಾಮೀನು ರದ್ದುಗೊಳಿಸಿದೆ. ಇದು ಒಂದು ಮಹತ್ವವಾದ ನಿರ್ಣಯ ಅಂತೆ. ಕೊಲೆ ರೀತಿಯ ಘೋರ ಅಪರಾಧ ಮಾಡಿದರೆ ಅವರಿಗೆ ಜಾಮೀನು ಕೊಡುವ ಮುನ್ನ ನ್ಯಾಯಾಲಯ ಜಾಮೀನು ಅಂತ ವಿಚಾರ ಬಂದಾಗ ನ್ಯಾಯಾಲಯ ಎದ್ರ ಬಗ್ಗೆ ವಿಚಾರ ಮಾಡಬೇಕು ವಕೀಲರು ಹೇಳ್ತಾರೆ. ಅಂದರೆ ಹೈಕೋರ್ಟ್ ಚೆನ್ನಾಗಿ ಕೆಲಸ ಮಾಡಿಲ್ಲ ಅಂತೇಳಿ ಕಠೋರವಾಗಿ ಕೆಲವರು ನಿಂದನೆ ಮಾಡಿದಾರಂತೆ. ಇಲ್ಲಿ ನಾವು ನೋಡೋದೇನಪ್ಪ ಅಂದರೆ, ವ್ಯಕ್ತಿ ಎಷ್ಟೇ ದೊಡ್ಡವನಾಗಿರಲಿ, ಎಷ್ಟೇ ಶಕ್ತಿವಂತನಾಗಿರಲಿ, ಅವನ ಹತ್ರ ಏನೇ ಬೆಂಬಲ ಇದ್ದರೂ ಕೂಡ ಕಾನೂನಿನ ದೃಷ್ಟಿಯಲ್ಲಿ, ಸಂವಿಧಾನದ ದೃಷ್ಟಿಯಲ್ಲಿ ಅವನು ಒಂದೇ ಅಂತ ಇಲ್ಲಿ ವಕೀಲರು ಹೇಳ್ತಾರೆ. ಶ್ರೀಮಂತರಾಗಿದ್ರು ಅಷ್ಟೇ, ಬಡವರಾಗಿದ್ರು ಅಷ್ಟೇ, ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಅಂತ ಹೇಳಿ. ಈ ಪ್ರಕರಣದಲ್ಲಿ ವ್ಯಕ್ತಿಗಳು ಪಂಚಸಾರಗಳನ್ನು ಉಪಯೋಗ ಮಾಡ್ತಿದ್ರೆ ಅಥವಾ ಜೈಲು ರೂಲ್ಸ್ ಬ್ರೇಕ್ ಮಾಡಿದ್ರೆ, ಗೊತ್ತಿರ್ಲಾರ್ದಂಗೆ ಅಲ್ಲಿ ಟೀ ಕುಡಿಯೋದು, ಮತ್ತು ಆಮೇಲೆ ಗೊತ್ತಿರ್ಲಾರ್ದಂಗೆ ಹೈಫೈ ಜೀವನ ಮಾಡೋದು, ಅಥವಾ ಯಾರಾದರೂ ಸಪೋರ್ಟ್ ಮಾಡೋದು, ಇಲ್ಲಿಗಲ್ಲ ಇಂಥವೇನಾರು ಕಂಡು ಬಂದರೆ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದಂತೆ ಅಂತ ಕೂಡ ಹೇಳಿದ್ದಾರೆ. ಜೈಲಿನ ಸೂಪರಿಂಟೆಂಡೆಂಟ್ ಆಗಿರ್ಬೋದು, ಅಲ್ಲಿರುವಂಥ ಮ್ಯಾನೇಜ್ಮೆಂಟ್ನವರಾಗಿರ್ಬೋದು, ಅಲ್ಲಿರುವಂಥ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಪನಿಷ್ಮೆಂಟ್ ಆಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಚಹಾ ಕುಡಿಯೋದು, ಸಿಗರೇಟ್ ಸೇದೋದು, ಮತ್ತು ಫೋನಲ್ಲಿ ಮಾತಾಡೋದು, ಇದರ ಬಗ್ಗೆ ಕೂಡ ಕಠಿಣ ಕ್ರಮ ಮಾಡಿದರೂ ಕೂಡ ಕಠಿಣ ಕ್ರಮ ಕೈಗೊಳ್ತೇವೆ ಅಂತ ಕೂಡ ಅಧಿಕಾರಿಗಳು ತಿಳಿಸಿದ್ದಾರೆ. ದ್ವಿಸದಸ್ಯ ಪೀಠದ ನ್ಯಾಯಾಧೀಶರಾದಂಥ HT Pardiwala ಅವರು ಕೂಡ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತಿಳಿಸಿದ್ದಾರೆ. ಇದು ಒಂದು ರಿಮಾರ್ಕೆಬಲ್ ಜಜ್ಮೆಂಟ್ ಅಂತ ವ್ಯಾಖ್ಯಾನ ಮಾಡಿದಾರಂತೆ. ಇಲ್ಲಿ ದರ್ಶನ್ ಅವರ ವಿಚಾರದಲ್ಲಿ, ಡಿ ಬಾಸ್ ಅವರ ವಿಚಾರದಲ್ಲಿ ನಾವು ಒಂದು ವಿಷಯನ ಅರ್ಥ ಮಾಡ್ಕೋಬೇಕು. ಏನಪ್ಪಾ ಅಂತಂದ್ರೆ, ಮನುಷ್ಯ ಎಷ್ಟೇ ಕೋಪಿಷ್ಟನಾಗಿದ್ರು, ಎಷ್ಟೇ ಕೋಪ ಇದ್ರು ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೋಬೇಕು. ಇಲ್ಲ ಅಂದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಈ ಥರ ಆಗುತ್ತೆ. ಡಿ ಬಾಸ್ ಅವರು ಕೂಡ ಈ ಥರ ಆಗಬೇಕು ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಹುಶಃ ಅದು ಏನೋ ಮಾಡೋಕೆ ಹೋಗಿ ಏನೋ ಆಗಿದೆ ಅಂತ ಅನಿಸುತ್ತೆ.
ಯಾಕಂದರೆ ಸ್ವಲ್ಪ ಒಂದು ಕ್ಷಣ ಅವರು ಮ್ಯಾನೇಜ್ ಏನು ಮಾಡಿದ್ದಾರೆ, ಬಟ್ ಮ್ಯಾನೇಜ್ ಮಾಡುವಾಗ ಇವರು ಒಳ್ಳೆ ರೀತಿಯಲ್ಲಿ ಹೇಳಿರ್ಬೋದು, ಬಟ್ ಆದರೆ ಅವ್ರ ಸಂಗಡಿಗರು ಏನು ಮಾಡಿದಾರೆ ಗೊತ್ತಿಲ್ಲ, ಅದೇನೋ ಮಾಡೋಕ್ಕೋಗಿ ಏನೋ ಆಗಿದೆ ಅಂತ ಅನಿಸುತ್ತೆ. ಬಟ್ ತಪ್ಪಾಗಿದೆ ಅಲ್ವಾ? ಅದ್ರ ಬದಲಾಗಿ ನನ್ನ ಪ್ರಕಾರ ನನ್ನ ಸಜೆಷನ್ ಹೇಳ್ಬೇಕಂದ್ರೆ, ನಾನು ಡಿ ಬಾಸ್ ಅವರೇನು ವಿರೋಧಿ ಅಲ್ಲ, ಅವರಂದ್ರೆ ನನಗೆ ಇಷ್ಟ. ಅವ್ರ ಪ್ರತಿಯೊಂದು ಸಿನಿಮಾಗಳು ನೋಡಿದ್ದೀನಿ, ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಜನ್ಮದ ಜೋಡಿ ಸಿನಿಮಾಯಿಂದ ಲೈಟ್ ಬಾಯಾಗಿ ಸೇರ್ಕೊಂಡವರು, ಮತ್ತು ಪ್ರಾಣಿಗಳ ಬಗ್ಗೆ ಭಾಳ ಗಮನ ಇದೆ ಅವ್ರಿಗೆ. ಅವ್ರ ಕೈಗೆ ಎತ್ಕೊಳ್ಳೋ ಬದಲು ಕಾನೂನನ್ನ ಅವರು, ದರ್ಶನ್ ಅವರು ಕಾನೂನು ಅವ್ರ ಕೈಗೆ ಎತ್ಕೊಳ್ಳೋ ಬದಲು ಪೊಲೀಸರಿಗೆ, ಆ ಚಿತ್ರದುರ್ಗದ SP ಅಥವಾ ಇನ್ಸ್ಪೆಕ್ಟರ್ ಪೊಲೀಸರಿಗೆ ಒಂದು ಮಾತು ಫೋನ್ ಹಚ್ಚಿ ತಿಳಿಸಿಬಿಟ್ಟಿದ್ರೆ ಅವರೇ ಆ ಅಪರಾಧಿಗಳಿಗೆ ಲಾಠಿ ಹಾಕಿ ಸರಿಯಾಗಿ ರುಬ್ತಿದ್ರು. ಬಟ್ ಕಾನೂನು ಕೈಗೆ ಎತ್ಕೊಂಡಿದ್ದಕ್ಕೆ ಈ ಥರ ಆಗಿದೆ ಅನಿಸುತ್ತೆ. ಯಾರೇ ಆಗಲಿ, ಯಾವುದೇ ತಪ್ಪಾಗಲಿ, ಏನೇ ಆಗಲಿ, ಕಾನೂನು ನಿಮ್ಮ ಕೈಗೆ ತೆಗೆದುಕೊಳ್ಳೋದಕ್ಕೆ ಮುಂಚೆ ವಿಚಾರ ಮಾಡಿರಿ. ಇಲ್ಲಾಂದರೆ ಈ ಥರ ಪರಿಸ್ಥಿತಿ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಕಾಮನ್ ಆಗಿ ಆಫ್ ಮಾಡ್ರಾಗಲಿ ಸಣ್ಣ ಪುಟ್ಟ ಏಟು ಬಿದ್ದಿದ್ರೆ, ಹೊಡೆತ ಬಿದ್ದಿದ್ರೆ ಏನಾಗ್ತಿರ್ಲಿಲ್ಲ. ಅದು ಟಾರ್ಚರ್ ಕೊಟ್ಟು ಘೋರವಾಗಿ ಸಾಯಿಸಿದಾರಲ್ಲ, ಅದಕ್ಕೆ ಈ ಥರ ಆಗಿದೆ ಅನಿಸುತ್ತೆ. ನನ್ನ ಹಬ್ಬ ಬಂದು ಜೀವಾವಧಿ ಶಿಕ್ಷೆ ಆಗುತ್ತೋ ಅಥವಾ 14-15 ವರ್ಷ ಶಿಕ್ಷೆ ಆಗುತ್ತೋ ಏನಾಗುತ್ತೋ ಎಲ್ಲ ದೇವರೇ ಬಲ್ಲ. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ವಕೀಲರುಗಳಿಗೆ, ಎಲ್ಲ ಕೋರ್ಟ್ಗೆ. ಈ ಡಿ ಬಾಸ್ ಅವ್ರ ವಿಚಾರದಲ್ಲಿ ನೀವು ಮಾಡಿದ್ದೀರ, ಓಕೆ, ಇಲ್ಲ ಅಂತ ಅನ್ನಂಗಿಲ್ಲ. ಇದೇ ಥರ ಸೌಜನ್ಯ ಅವ್ರ ವಿಚಾರದಲ್ಲಿ ಮತ್ತು ಆಮೇಲೆ ಬಡತನ ಇದೆ, ನಮ್ಮ ನಾಡಿನಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ, ಸರ್ಕಾರಿ ಶಾಲೆಗಳಿಗೆ ಸರಿಯಾದ ಸೌಲಭ್ಯಗಳು ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ. ಮತ್ತು ಆಮೇಲೆ ಇನ್ನೂ ಸುಮಾರು ಸಮಸ್ಯೆಗಳಿದ್ದಾವೆ. ಮತ್ತು ಸೌಜನ್ಯ ಥರ ಸುಮಾರು ಹೆಣ್ಣು ಮಕ್ಕಳ ಕೊಲೆಯಾಗಿದೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸರ್ಕಾರಿ ಶಾಲೆಗಳಿಗೆ ಚೆನ್ನಾಗಿ ಪಾಠ ಹೇಳುವಂಥ ಶಿಕ್ಷಕರ ಅಗತ್ಯ ಇದೆ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಏನಾಗುತ್ತೆ ಎಲ್ಲ ಭಗವಂತನ ಬಿಟ್ಟಿದ್ದು. ನಿಮ್ಮ ನಿಮ್ಮ ಅಭಿಪ್ರಾಯಗಳು ತಿಳಿಸ್ಕೊಂಡು ನಮಸ್ಕಾರ.